ನಮಸ್ಕಾರ ಸ್ನೇಹಿತರೆ, ಇವತ್ತು ಕೃಷಿ ಭೂಮಿಗೆ ಸಂಬಂಧಿಸಿದಂತೆ ಆ, ಯಾವ ರೀತಿಯ ದಾಖಲೆಗಳು ಬೇಕು ಖರೀದಿ ಮಾಡಲು ಅನ್ನೋದನ್ನು ನಾನು ತಿಳಿಸಲು ಹೋಗ್ತಾ ಇದ್ದೀನಿ. ಕೃಷಿ ಭೂಮಿಗೆ ಸಂಬಂಧಿಸಿದಂತೆ ಬಹಳಷ್ಟು ಗೊಂದಲ ಇದೆ. ಕೆಲವೊಂದು ಎನ್ ಎ ಪ್ಲಾಟ್ಗಳನ್ನು ಮಾಡಿ ಮಾರ್ತಾ ಇರ್ತಾರೆ, ಕೆಲವು ಜನ ಕಚ್ಚಾ ಪ್ಲಾಟ್ಗಳನ್ನಾಗಿ ಮಾರ್ತಾ ಇರ್ತಾರೆ. ಕಚ್ಚಾ ಪ್ಲಾಟ್ಗಳನ್ನು ತೆಗೆದುಕೊಳ್ಳೋದ್ರಿಂದ ಮುಂದೆ ನಿಮಗೆ ಭವಿಷ್ಯದಲ್ಲಿ ತೊಂದರೆ ಆಗ್ಬೋದು. ಅದನ್ನು ಒಂದು ತಲೆಯಲ್ಲಿ ಇಟ್ಕೊಳ್ಳಿ. ಕೆಲವೊಬ್ಬರು ಆ, ಈಗ ಸರ್ಕಾರದಿಂದ ಆ, ಅನುದಾನಿತ ಅಂತ ಭೂಮಿಯನ್ನ ತಗೊಂಡಿರ್ತಾರೆ, ಅದನ್ನ ಅವ್ರು ಕಚ್ಚಾ ಪ್ಲಾಟ್ ಮಾಡಿ ಮಾರ್ತಾ ಇರ್ತಾರೆ. ಮತ್ತೆ ಅದಕ್ಕೆ ಸರ್ಕಾರದ ಯಾವುದೇ ಅನುಮತಿಯನ್ನ ತೆಗೆದುಕೊಳ್ಳದೆ ಮಾರ್ತಾ ಇರ್ತಾರೆ. ಅದನ್ನ ಖರೀದಿದಾರರು ತೆಗೆದುಕೊಂಡಾಗ ಮುಂದೆ ಭವಿಷ್ಯದಲ್ಲಿ ಅವರಿಗೆ ತೊಂದರೆ ಆಗುವಂತ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗಾಗಿ ನಾನು ಇವತ್ತು ಕೃಷಿ ಭೂಮಿಯನ್ನು ತೆಗೆದುಕೊಳ್ಳೋ ಮುಂಚೆ ಯಾವ್ಯಾವ ದಾಖಲೆಗಳು ಬೇಕು ಅನ್ನೋದನ್ನ ತಿಳಿಸ್ತಾ ಹೋಗ್ತೇನೆ. ಆ, ದಯವಿಟ್ಟು ಗಮನಿಸ್ತಾ ಹೋಗಿ. ಮೊದಲನೇದಾಗಿ ಆ ಭೂಮಿಗೆ ಸಂಬಂಧಪಟ್ಟಂತೆ ಮದರ್ ಡೀಡ್ ಅಂದ್ರೆ ಮೂಲ ಹಕ್ಕಿನ ಪ್ರತಿ ಅನ್ನ ನೋಡಬೇಕಾಗುತ್ತೆ. ತದನಂತರ ಒಂದು ಆ, ಖರೀದಿ ಪತ್ರವನ್ನ ಸೃಷ್ಟಿಸಿ ರೆಡಿ ಮಾಡೋಕ್ಕಾಗುತ್ತೆ. ಅದೇ ಅದೇ ರೀತಿ ಒಂದು ಇ ಸಿಯನ್ನು ಕೂಡ ನೋಡಬೇಕಾಗುತ್ತೆ. ಅಂದ್ರೆ ಆ ಭೂಮಿಯಲ್ಲಿ ಯಾವುದಾದ್ರೂ ಸಾಲಗಳು ಇದೆಯೋ ಅಥವಾ ಇಲ್ಲೋ ಅನ್ನೋದ್ರ ಬಗ್ಗೆ ಮೊದಲು ತಿಳ್ಕೊಬೇಕಾಗುತ್ತೆ. ತದನಂತರ ಆ, ಅದಕ್ಕೆ ಸಂಬಂಧಪಟ್ಟಂತ ಆ, ಭೂಮಿಯನ್ನ ಏನಾದರೂ ಕನ್ವರ್ಟ್ ಮಾಡಿದ್ರೆ ಡಿ ಸಿಯಿಂದ ಅನುಮತಿ ಪತ್ರ ಅಥವಾ ಆ- ಆ ದಾಖಲೆಗಳನ್ನು ನೋಡಬೇಕಾಗುತ್ತೆ. ಅದಕ್ಕೆ ಎನ್ ಒ ಸಿ ಅಂತ ಅಂತ ಹೇಳ್ತಾರೆ, ಅಥವಾ ಎನ್ ಎ ಕಾಪಿ ಅಂತ ಕೂಡ ನೋ- ತಾವು ನೋಡ್ಬೋದು. ಆ, ಮತ್ತು ಅದೇ ರೀತಿಯಾಗಿ ಆ, ಖರೀದಿದಾರರು ಹ್ಮ್, ಖರೀದಿದಾರರ ಆಧಾರ್ ಕಾರ್ಡ್, ಆ, ಇಬ್ಬರ ಆಧಾರ್ ಕಾರ್ಡುಗಳು ಮತ್ತು ಅಥವಾ ಪಾನ್ ಕಾರ್ಡ್ ಕೂಡ ಬೇಕಾಗುತ್ತೆ. ಒಂದು ವೇಳೆ ಖರೀದಿದಾರರ ಮಾಲೀಕ ಆ, ಇಲ್ಲದಿದ್ದಾಗ ಅಥವಾ ಮಾಲೀಕನ ಪರವಾಗಿ ಯಾರಾದರೂ ಜಿ ಪಿ ಮುಖಾಂತರ ತಮಗೆ ಮಾರಾಟ ಮಾಡುವ ಕೂಡ ಜಿ ಪಿ ಪತ್ರಗಳು ಕೂಡ ಬೇಕಾಗ್ಬೋದು. ಅದೇ ರೀತಿಯಾಗಿ ಹ್ಮ್, ಆ, ಇದೆಲ್ಲ ದಾಖಲೆಗಳನ್ನು ನೋಡಿ ತಾವು ಒಬ್ಬ ಯಾರೋ ದಲ್ಲಾಳಿಗಳನ್ನು ಭೇಟಿಯಾಗದೆ ನೇರವಾಗಿ ಒಬ್ಬ ನುರಿತ ವಕೀಲರನ್ನ ಭೇಟಿಯಾಗಿ ತಾವೆಲ್ಲ ದಾಖಲೆಗಳನ್ನು ಮೊದಲು opinion ತೆಗೆದುಕೊಳ್ಳಿ. ಈ ದಾಖಲೆಗಳು ಸರಿಯಾಗಿದೆಯೋ ಇಲ್ವೋ ಅನ್ನೋದನ್ನು ನೋಡಿ, ಮತ್ತು ಆ ಕುಟುಂಬದ ಸಮ್ಮತಿ ಇದೆಯೋ ಇಲ್ಲೋ ನೋಡಿ, ಮತ್ತು ಆ ವಾರಸುದಾರರ ಸಮ್ಮತಿ ಇದೆಯೋ ಇಲ್ಲೋ ನೋಡಿ, ಅದು ಸ್ವಯಾರ್ಜಿತ ಆಸ್ತಿನೋ ಅಥವಾ ಪಿತ್ರಾರ್ಜಿತ ಆಸ್ತಿನೋ, ಇದೆಲ್ಲ ಅಂಶಗಳನ್ನು ಗಮನವಿಟ್ಟುಕೊಂಡು ನಂತರ ಭೂಮಿಯನ್ನು ಖರೀದಿ ಮಾಡಿ. ಮುಂದೆ ಆ, ಯಾವುದೇ ರೀತಿಯ ಆ, ಕಾನೂನಿನ ಬಾಧೆಗೆ ಒಳಗಾಗದೆ ಅತ್ಯಂತ ಜಾಗೃತಿಕತೆಯಿಂದ ಜಾಗರೂಕತೆಯಿಂದ ಭೂಮಿಯನ್ನು ಖರೀದಿ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ಇಷ್ಟ ಆದರೆ ತಾವೆಲ್ಲರೂ ಶೇರ್ ಮಾಡಿ. ನಮಸ್ಕಾರ.